ಹ್ಮ್. ಕಾಯೋ ಕಾವೇರಿ ರಂಗ ಕಾರುಣ್ಯ ಪಾಂಗ, ಕಾಯೋ ಕಾವೇರಿ ರಂಗ.
ಕಾಯೋ ಕಾಯೋ ಕಾವೇರಿ ನಿಲಯನೆ ಕಾಯವಾನ್ ಮನ ಪೂರ್ವ ಕದಿತವ ತೋಯ ಜಾಂಗ್ರಿಯ ನಂಬಿದೆನು ಭವಮಾಯ ಗೆಲುವ ಉಪಾಯ ತೋರೇ. ಕಾಯೋ ಕಾವೇರಿ ರಂಗ ಕಾರುಣ್ಯ ಪಾಂಗ ಕಾಯೋ ಕಾವೇರಿ ರಂಗ. ದೇವಾದಿ ದೇವ ನೀನು ಪ್ರಣತ ಜನರಿಗೆ ದೇವ ತರುಮಣಿ ಭೇನು ಎಂದರಿತು ನಿಶ್ಚಿಲಿ ಧಾವಿಸಿ ಬಂದೆ ನಾನು. ರಘುವಂಶ ಬಾನು ರಘುವಂಶ ಬಾನು ಕಾವನಯ್ಯನಿಗೊಲಿದು ಕರುಣದಿ ಪಾವಮಾನಿಯ ಶಾಸ್ತ್ರವರಿಯದೆ ಭವಬಕುತಿಲಿ ನಿನ್ನ ಪಾಡುವ ಕೋವಿದರ ಸೇವಕನ ಮಾಡಿ. ಕಾಯೋ ಕಾವೇರಿ ರಂಗ ಕಾರುಣ್ಯ ಪಾಂಗ ಕಾಯೋ ಕಾವೇರಿ ರಂಗ. ಪನ್ನಂಗಪತಿ ಶಯನ ಶಿರವಾಗಿ ಪ್ರಾರ್ಥಿಪೆ ಪನ್ನಂಗ ರಿಪು ವಾಹನ ಎನ್ನ ಪರಾಧವ ಮನ್ನಿಸೋ ಅಯವದಾನ. ವೈಕುಂಠ ಸದನ ವೈಕುಂಠ ಸದನ ನಿನ್ನನುಗ್ರಹ ಪೂರ್ಣ ಪಡೆದು ಧನ್ಯರೆನಿಸಿದ ಮಾನ್ಯ ಮಾನದಿ ಘನಗುರು ಜಗನ್ನಾಥ ದಾಸರ ಸನ್ನಿಧಾನದಿ ಬಂದೆ ಪ್ರಭುವೇ. ಕಾಯೋ ಕಾವೇರಿ ರಂಗ ಕಾರುಣ್ಯ ಪಾಂಗ ಕಾಯೋ ಕಾವೇರಿ ರಂಗ. ನೇಸರ ಕುಲ ಜಾತ ವೇದೋಕ್ತ ಕ್ರಮದಿಂಬೂ ಸೂರಕರ ಪೂಜಿತ ಕೌಶಿಕನ ಯಜ್ಞವ ಪೋಷಕ ಪವನ ಪಿತ ಪಾವನ್ನ ಚರಿತ ಪಾವನ್ನ ಚರಿತ ವಾಸುದೇವಾನಂತ ಮಹಿಮ ವಿಭೀಷಣ ಪ್ರಿಯ ದೋಷ ಕಳೆಯುವ ಬೆಷ ಪುಷ್ಕರಣೀಶ ಕೇಶವ ದಶರಥಿ ಶ್ರೀಶ್ಯಾಮ ಸುಂದರ. ಕಾಯೋ ಕಾವೇರಿ ರಂಗ ಕಾರುಣ್ಯ ಪಾಂಗ ಕಾಯೋ ಕಾವೇರಿ ರಂಗ ಕಾರುಣ್ಯ ಪಾಂಗ ಕಾಯೋ ಕಾವೇರಿ ರಂಗ.